ಲೇ, ಯಾರ ನೀನು? ಮನೆ ಒಳಗಡೆ ಬಂದು ಒಂದು ಹಬಲ ಹೆಣ್ಣಿನ ಮೇಲೆ ಬಲಾತ್ಕಾರ ಮಾಡಲು ಯತ್ನಿಸುತ್ತಿರುವಲ್ಲ, ನಾಚಿಕೆ ಆಗುವುದಿಲ್ಲ ನಾಯಿ? ಇಷ್ಟವಿಲ್ಲದ ಹೆಣ್ಣಿನ ಮೇಲೆ ಅವಳ ಗಂಡನ ನೆರಳು ಕೂಡ ಬೀಳುವುದಿಲ್ಲ. ಹೇ, ಅವಳನ್ನು ಬಿಟ್ಟು ದೂರ ಸರಿಯೇ ಅಜ್ಞಾನ.
ನಾನು ಅಜ್ಞಾನಿಯೇ? ಇವನು ಅಜ್ಞಾನಿ ಅಲ್ಲ ಕಣು, ಕಾಲಜ್ಞಾನಿ. ಈ ಕುತಂತ್ರ ಸಾಮ್ರಾಜ್ಯದಲ್ಲಿ ನನ್ನನ್ನು ಯಾರೋ ಎಂದು ಕೇಳಿದ ಮೊದಲ ವ್ಯಕ್ತಿ ಅಂದ್ರೆ ನೀನೇ ಕಣು. ಬಂದ ದಾರಿಗೆ ಅಡ್ಡವನ್ನು ಬಿಟ್ಟು ದಾರಿಗೆ ಬಂದ ಹಾಗೆ ಮಾತನಾಡಬೇಡ ಮಗನೇ. ನಾನು ಕಾಮದಿಂದ ಕಾಮ ಕಾವೇರಿದಿಂದ ಕಾಮದಾಹವನ್ನು ತೀರಿಸಿಕೊಂಡು ಬರುತ್ತೇನೆ.
ಹೇ, ಪ್ರೀತಿಯಿಂದ ಪ್ರೀತಿಸಿದವರಿಗೆ ಇವನು ಸಾರಥಿ, ನಿನ್ನಂತ ಪುಂಡರುಗಳೇ ಇವನು ಭೂಪತಿ. ಹೇ ವಿಜಯಸಿಂಹ, ಈ ಭರತ್ ಜೀವಂತವಾಗಿರುವವರೆಗೂ ಅವಳನ್ನು ಹೇ, ನಾನೇನು ಹೇಳಿ ಅಲ್ಲ ಕಡೆ, ನೀ ನಾನು ಆಟ ತಟ್ಟಿದರೆ ಹಿಂದೆ ನಿನ್ನ ಜೀವನವನ್ನು ಮುಗಿಸಿ ಬಿಡುತ್ತೇನೆ. ಮನಸ್ಸಿದ ಆನೆಯನ್ನು ಮದವರಿಸಿದ ಆ ವೀರ ಮದಕರಿ ನಾಯಕನಾಗಬೇಕಾಗುತ್ತದೆ. ಎಚ್ಚರಿಕೆ.
ಲೇ ಭರತ್, ಅವಳು ಹೀರಾದಿ ಹೀರನಂತ ಬಂದು ಇವಳನ್ನು ಕಾಪಾಡಿದೆ ಎಂದು ನಿಗರಬೇಡ ಮರೆ. ಈ ವಿಜಯ ಸಿಂಹನ ರಭಸದಿಂದ ನಿನ್ನ ಪ್ರೇಮ ಕಟ್ಟಿದ ಪ್ರೇಮ ಕೋಟೆಗಳು ಚಿತ್ರ ಚಿತ್ರವಾಗಿ ಹೋಗಿ ಬಂದ ದಾರಿಗೆ ಸುಂಕವಿಲ್ಲದಂತೂ ಹೊರಟು ಹೋಗಲೇ ನನ್ನ ಮಗನೇ.
ದೇಶಕ್ಕೆ ಒಬ್ಬನೇ ಪ್ರಧಾನಮಂತ್ರಿ, ರಾಜ್ಯಕ್ಕೆ ಒಬ್ಬನೇ ಮುಖ್ಯಮಂತ್ರಿ, ಈ ಊರಿಗೆ ಒಬ್ಬನೇ ರೌಡಿ, ಅದು ಈ ದಾಸ. ಲೇ ವಿಜಯಸಿಂಹ, ನಿನ್ನ ವಿರುದ್ಧ ತನಕ್ಕೆ ನನ್ನ ಸವಾಲು ಕಣ. ಲೇ, ಇವಳನ್ನು ಬಿಟ್ಟು ದೂರ ಸರಿಯೋ, ಇಲ್ಲದಿದ್ದರೆ ನಿನ್ನ ಸಾವಿನ ಸುದ್ದಿ ಬರೆಯಬೇಕಾಗುತ್ತದೆ. ಎಚ್ಚರಿಕೆ.
ಲೇ ಭರತ್, ನಿನ್ನ ಅನ್ಯಾಯದ ಬೇರನ್ನು ಕಿಟ್ಟ ಕೀಳಬೇಕೆಂದು ಸೃಷ್ಟಿಸಿದ ಆ ಬ್ರಹ್ಮನನ್ನು ವರವನ್ನು ಪಡೆದುಕೊಂಡು ಹುಟ್ಟಿ ಬಂದಿದ್ದಾನೆ ಅವನ ಪಾಲಿನ ಯಮನಾಗೆ. ಲೇ ಲೇ ಭರತ್, ಲೇ ಭರತ್, ಈ ರಾ ಈ ರಬ ವಿಜಯ ಸಿಂಹರ ರಭಸದಿಂದ ನಿನ್ನ ಜೀವನ ಸರ್ವನಾಶ ಮಾಡದೆ ಹೋದರೆ ನಿನ್ನನ್ನು ಹಾಗೆ ಸುಮ್ಮನೆ ಬಿಡಲಾರೆ ನನ್ನ ಮಗನ. ಲೇ ಗೀತಾ, ಪ್ರೀತಿಯ ಪಲ್ಲಕ್ಕಿ ಮೇಲೆ ತೇಲಾಡು ಅಂದರೆ ನನ್ನ ಆಸೆ ತಿರ ತಿರಸ್ಕರಿಸಿದೆಯಲ್ಲ. ಬರುವೆ ಗೀತಾ, ಮತ್ತೊಮ್ಮೆ ಬರುವೆ.
ಗೀತಾ, ಹೆಣ್ಣನ್ನು ಪೂಜಿಸುವುದು ನಮ್ಮ ದೇಶ. ಗೀತಾ, ಇಂಥ ಮೂರ್ಖರಿಂದಲೇ ನಮ್ಮ ದೇಶಕ್ಕೆ ಕೆಟ್ಟ ಹೆಸರು. ಗೀತಾ, ಮನೆಯಲ್ಲಿ ಒಬ್ಬಳೇ ಯಾಕಮ್ಮ ಇದ್ದೆ? ನಾನು ಬರುವುದು ಸ್ವಲ್ಪ ತಡವಾಗಿದ್ದರೆ ನಿನ್ನ ಗತಿ ಏನಮ್ಮ? ಗೀತಾ, ನಾನಿನ್ನು ಹೋಗಿ ಬರುತ್ತೇನಮ್ಮ.
ನೀವು ಸರಿಯಾದ ಸಮಯಕ್ಕೆ ಬಂದು ನನ್ನ ಮಾನ ಪ್ರಾಣ ಕಾಪಾಡಿದೀರಾ. ನಿಮಗೆ.